ಒಮ್ಮೆ ನಾನು ಸಂಜೆ ದಾರಿಯಲ್ಲಿ ಬರುತ್ತಿದ್ದೆ. ಅಂದಿನ ದಿನ ನೆನಪಾಗುತ್ತದೆ. ರಸ್ತೆ ಬದಿಯಲ್ಲಿ ಒಂದು ಸಣ್ಣ ಬೆಕ್ಕು ಗಾಯಗೊಂಡು ಬಿದ್ದಿತ್ತು. ಅದು ನಡುಗುತ್ತಿತ್ತು. ಕಣ್ಣಲ್ಲಿ ನೋವು ತುಂಬಿತ್ತು. ನನಗೆ ತುಂಬಾ ಕರುಣೆ ಬಂತು. ನಾನದು ಎತ್ತಿಕೊಂಡು ಮನೆಗೆ ತಂದು ಉಪಚಾರ ಮಾಡಿದೆ. ಔಷಧಿ ಹಾಕಿ, ಹಾಲು ಕೊಟ್ಟು ಪ್ರತಿದಿನ ಅದು ಚೇತರಿಸಿಕೊಳ್ಳುತ್ತಿದ್ದುದನ್ನು ನೋಡುವುದು ನನಗೆ ಸಂತೋಷ ನೀಡುತ್ತಿತ್ತು.
ಅದು ನಿಧಾನವಾಗಿ ಚುರುಕಾಗುತ್ತಾ ಬಲಿಷ್ಠ ಬೆಕ್ಕಾಗಿತ್ತು. ನಾನು ಅದಕ್ಕೆ ಗುಂಡ ಅಂತ ಹೆಸರಿಟ್ಟೆ. ಗುಂಡ ನನ್ನ ಮನೆಯಲ್ಲಿ ಬೆಕ್ಕು ಅಲ್ಲ, ನನ್ನ ಕುಟುಂಬದ ಸದಸ್ಯನಾಗಿ ಬಿಟ್ಟ. ದಿನದಲ್ಲಿ ಆಟ, ರಾತ್ರಿ ಮಲಗುವಾಗ ನನ್ನ ಕಾಲಿಗ ಒರಗಿಕೊಂಡು ಮಲಗುತ್ತಿದ್ದ. ಎಷ್ಟೇ ಆಯಾಸ ಇದ್ರೂ ಗುಂಡನ ಸಣ್ಣ ಗುಂಗುರು ನನ್ನ ಮುಖದಲ್ಲಿ ನಗು ತರಿಸುತ್ತಿತ್ತು.
ಒಂದು ದಿನ ಕೆಲಸದ ಒತ್ತಡದಿಂದ ತುಂಬ ತಡವಾಗಿ ಮನೆಗೆ ಬಂದೆ. ಹೋಟೆಲಿನಲ್ಲಿ ಊಟ ಮಾಡಿ ಗುಂಡನಿಗೋಸ್ಕರ ತಿಂಡಿ ತಂದೆ. ತಿಂಡಿ ಅವನ ಪಾತ್ರೆಯ ಇಟ್ಟು ನೇರವಾಗಿ ಮಲಗಿಬಿಟ್ಟೆ. ಆ ರಾತ್ರಿ ನನಗೆ ಏನೂ ಗೊತ್ತಾಗಲಿಲ್ಲ. ಸಾಮಾನ್ಯವಾಗಿ ನನ್ನ ಕಾಲಿಗೆ ಒರಗಿಕೊಂಡು ಮಲಗುವ ಗುಂಡ ಆ ರಾತ್ರಿ ಎಲ್ಲಿಯೂ
ಬೆಳಗ್ಗೆ ಎದ್ದು ನೋಡಿದಾಗ ಕಿಟಕಿಯ ಬಾಗಿಲು ತೆರೆದಿತ್ತು. ನಾನು ಗುಂಡನನ್ನು ಕರೆದೆ. ಆದರೆ ಅವನ ಧ್ವನಿ ಎಲ್ಲಿಯೂ ಕೇಳಿಸಲಿಲ್ಲ. ಹೊರಗೆ ಹೋಗಿರಬೇಕು ಎಂದುಕೊಂಡು ಟೀ ತಯಾರಿಸಿ ತಿಂಡಿ ತಿನ್ನಲು ಕುಳಿತೆ. ಮತ್ತೆ ಕರೆದೆ. ಆದರೆ ಯಾವತ್ತೂ ಓಡಿಬರುವ ನನ್ನ ಗುಂಡ ಆ ದಿನ ಬರಲೇ ಇಲ್ಲ.
ಕೊನೆಗೆ ಕೋಣೆಯನ್ನು ಕ್ಲೀನ್ ಮಾಡಲು ಶುರು ಮಾಡಿದೆ. ಮಂಚದ ಅಡಿ ನೋಡಿದ ಕ್ಷಣ ನನ್ನ ಹೃದಯ ನಿಂತಂತಾಯಿತು. ಅಲ್ಲಿ ಗುಂಡ ಬಿದ್ದಿದ್ದ. ಅವನ ಹತ್ತಿರವೇ ಸತ್ತು ಬಿದ್ದಿತ್ತು ಒಂದು ವಿಷದ ಹಾವು.
ಆ ಕ್ಷಣಕ್ಕೆ ಎಲ್ಲವೂ ಅರ್ಥವಾಯಿತು. ಆ ರಾತ್ರಿ ಆ ಹಾವು ಕಿಟಕಿಯಿಂದ ಒಳಬಂದು ನನ್ನ ಮಂಚದ ಹತ್ತಿರ ಬಂದಿತ್ತು. ನಿದ್ರೆಯಲ್ಲಿದ್ದ ನನ್ನ ಜೀವವನ್ನು ಕಾಪಾಡಲು ಗುಂಡ ಆ ಹಾವಿನ ಮೇಲೆ ದಾಳಿ ಮಾಡಿ ಅದನ್ನು ಕೊಂದು ಹಾಕಿದ್ದ. ಆದ್ರೆ ಅದರ ವಿಷ ಅವನಿಗೂ ತಗುಲಿತ್ತು.
ನನ್ನ ಜೀವ ಉಳಿಸಿ ತನ್ನ ಪ್ರಾಣವನ್ನೇ ಬಲಿದಾನ ಮಾಡಿದ ಗುಂಡ. ನಾನು ಅವನನ್ನು ನನ್ನ ಕೈಯಲ್ಲಿ ಹಿಡಿದುಕೊಂಡು ನಿಶಬ್ದವಾಗಿ ಅತ್ತೆ. ಅವನನ್ನು ಮಣ್ಣಿನ ಮಡಿಲಲ್ಲಿ ಮಲಗಿಸಿದೆ. ಆದರೆ ಇಂದಿಗೂ ರಾತ್ರಿ ಮಲಗುವಾಗ ನನ್ನ ಕಾಲಿಗೆ ಒರಗಿಕೊಂಡಿದ್ದ ಆ ತಾಪ ನೆನಪಾಗುತ್ತದೆ.
ಗುಂಡ ಹೋಗಿದ್ದಾನೆ. ಆದರೆ ಅವನ ಪ್ರೀತಿ, ಅವನ ನಿಷ್ಠೆ ನನ್ನ ಹೃದಯದಲ್ಲಿ ಎಂದೆಂದಿಗೂ ಜೀವಂತವಾಗಿದೆ.